ಪೂಜ್ಯರೇ, ಪಾದಗಳಿಗೆ ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಎದ್ದೇಳಿ.
ನಿಮ್ಮದಾದಂತಹ ಚರಣ ದರ್ಶನದಿಂದ ನಮ್ಮದಾದಂತಹ ಮಿಥಿಲೆಯೇ ಪಾವನವಾಯಿತು ಎಂದರಲ್ಲಿ ಅನುಮಾನವೇ ಇಲ್ಲ ಸ್ವಾಮಿ.
ಓಹೋ,
ನಿಮ್ಮ ಬಗ್ಗೆ ಕೇಳಿದ್ದೆ, ಸಂತೋಷವಾಯಿತು. ಮಗಳಾದಂತಹ ಸೀತೆಗೆ ಸ್ವಯಂವರವನ್ನು ಏರ್ಪಡಿಸಿದ್ದೇನೆ.
ಓಹೋ,
ಹಾಗಾದ ಕಾರಣ ಈ ಮಹಾಕಾರ್ಯದಲ್ಲಿ ತಾವುಗಳು ಭಾಗಿಯಾಗಬೇಕು ಎನ್ನುವ ಹಾಗೆ ನನ್ನ ಕೇಳಿಕೆ ಸ್ವಾಮಿ.
ನಿಮ್ಮ ಇಚ್ಛೆಯಂತೆ ಆಗಲಿ.
ಏನಂತೆ ಏನಂತೆ?
ಶಾಂತಿ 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 ಕಾಪಾಡಬೇಕಪ್ಪ.
ಏ, ಸಿಟ್ಟಿನಲ್ಲಿರುವಾಗೆಲ್ಲ ಬೇಡ.
ನೋಡಿ ಒಂಗೋರೆ,
ಯಾರು? ಬಂಗ ದೇಶದವರು.
ನೀವು ಒಂಗರು, ಇವರು ಕಾಂಬೋಜರು, ಕಾಶ್ಮೀರರು, ಕಾಳಿ ಭೋಜರು.
ಹಾ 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 ಹ್ಮ್ ಹಾ ಹ್ಮ್
ನೋಡಿ, ತುಂಬಿರುವಂತಹ ಸಭೆಯಲ್ಲಿ ನಮ್ಮೆಲ್ಲರ ಸ್ಪರ್ಧೆಯನ್ನು ಕಂಡು ರಸಾಸ್ವಾದನೆಯನ್ನು ಮಾಡುತ್ತಿರುವಂತಹ ತನ್ಮಧ್ಯದಲ್ಲಿ ಅವರ ರಸಭಂಗ ಎನ್ನುವ ಹಾಗೆ ನೀವು ಎದ್ದು ಎರಡು ಹಾರುವುದಕ್ಕೆ ಪ್ರಾರಂಭಿಸಿದ್ರಿ.
ಹ್ಮ್ ಸೋತದ್ದನ್ನಲ್ಲ. ಹಾ ಹ್ಮ್ ಹಾ
ಯಾಕೆ ಕೋಪ, ಯಾಕಿಷ್ಟು ತಾಪ, ಏನು ವಿಷಯ ನನ್ನಲ್ಲಿ ಹೇಳಿ.
ಈಗ ವಿಷಯ ಗೊತ್ತಾಗ್ಲಿಲ್ವಾ?
ಇಲ್ಲಪ್ಪ,
ನಾವು ಈಗ ಬಿಸಿಯಾಗದೆ ಮತ್ತೆ ಯಾವಾಗ ಬಿಸಿಯಾಗುವುದಕ್ಕೆ?
ಕಾರಣ ಬೇಕಲ್ಲ.
ನಾವೆಲ್ಲ ಯಾರು?
ಯಾರು?
ಒಂದು ಊರಿನ ಅರಸದವರು, ವೀರರು, ಪರಾಕ್ರಮಿಗಳು.
ಶಾಬಾಷ್. ಶಾ ಆಹಾ.
ನಮ್ಮಿಂದಲೇ ಈ ಬಿಲ್ಲನ್ನೆತ್ತುವುದಕ್ಕೆ ಸಾಧ್ಯವಾಗಲಿಲ್ಲ.
ಹ್ಮ್, ಅವ್ರು ನೋಡಿದ್ದಾರೆ, ಪುನಃ ಪುನಃ ಹೇಳ್ಬೇಡ ಸುಮ್ಮನೆ.
ಇನ್ ಹಾಗಲ್ಲ, ಈಗ ಈ ಬಿಲ್ಲನ್ನು ಎತ್ತುವುದಕ್ಕೆ ಬಂದವರು ಯಾರು ಗೊತ್ತು?
ಯಾರು ಬಂದಿದ್ದಾರೆ?
ಇಬ್ಬರು ಮಕ್ಕಳು ಬಿಲ್ಲನ್ನು ಎತ್ತುವುದಕ್ಕಾಗಿ ಬಂದಿದ್ದಾರೆ.
ಎಲ್ಲಿ ಎಲ್ಲಿ ಬರು? ಹೌದೇನು? ಹಾಲುಗಲ್ಲದ ಸಣ್ಣ ಬಾಲಕರಿದ
ದೊಡ್ಡ ದೊಡ್ಡ ಶಬ್ದ ಕಮ್ಮಿ.
ನಿನ್ನೆ ಮೊನ್ನೆ ಬಂದಂತ ಮಳೆಗೆ ಬಿದ್ದ ಎದ್ದಂತ ಅನಬೆಗಳು.
ಹಾ
ಹೌದೇನ? ನಮ್ಮಿಂದಲೇ ಎತ್ತುವುದಕ್ಕೆ ಸಾಧ್ಯ ಆಗಲಿಲ್ಲ. ನೋಡಿತೀಯ ನಮ್ಮನ್ನು? ಮೀಸೆ ಹೊತ್ತವರಿದ್ದೇವೆ, ಇನ್ನೂ ಮೀಸೆ ಮೂಡದವರಿದ್ದಾರೆ.
ಬೇಕಾ?
ಮೂಡುತ್ತಾ ಬರುವವರಿದ್ದಾರೆ, ಮೀಸೆ ಬಂದರು ಕಿತ್ತವರು ಇದ್ದಾರೆ.
ಏಯ್, ಅದು ಬೇಕಾ ಈಗ?
ಅವರೀಗ ಬಂದದಲ್ಲ, ಅವರಿಗೆ ಗೊತ್ತಿಲ್ಲ. ನಮ್ಮಂತಹ ಪೌರುಷದ ಪೂಜ ವಿಶ್ವಲಿಂಗ, ಅದು ಯಾವ ಲಿಂಗ?
ಏ ಹಾ.
ಅಂತವರಿಗೂ ಎತ್ತದೆ ಅಸಾಧ್ಯವಾಗಿರುವಂತಹ ಬಿಲ್ಲನ್ನು ನಾವು ಎತ್ತುತ್ತೇವೆ ಎನ್ನುವಂತಹ ಹುಂಬು ಧೈರ್ಯದಿಂದ ನಮ್ಮನ್ನು ಅಣಕಿಸುವ ರೀತಿಯಲ್ಲಿ, ತುಚ್ಛ ಭಾವದಿ ಕಾಣುವಂತಹ ರೀತಿಯಲ್ಲಿ
ಅಲ್ಲ, ಅವರವರ.
ಮುಂದೆ ಬಂದಿರಿಂತಾದ್ರೆ ಜತ್ತನ್ನ ಜಾಗ್ರತೆ. ಹೋಗಿ ಎಲ್ಲಿಯಾದ್ರೂ ಚಿನ್ನಿ ತಟ್ಟು ಪುಗುರಿಯ ನಿಂತಿದ್ರೆ ಅಡಿಗಳಿರ.